ನಿಮ್ಮ ಕನಸುಗಳನ್ನು ಎಂದಿಗೂ ಬಿಡಬೇಡಿ. ಜನರನ್ನು ಎಂದಿಗೂ ಮೆಚ್ಚಿಸಬೇಡಿ. ನಿಮ್ಮ ಕಷ್ಟದ ಸಮಯದಲ್ಲಿ ನಿಮಗೆ ಸಹಾಯ ಮಾಡಿದವರನ್ನು ಎಂದಿಗೂ ಮರೆಯಬೇಡಿ. ನಿಮ್ಮ ಜೀವನವನ್ನು ನಿಯಂತ್ರಿಸಲು ಯಾರಿಗೂ ಬಿಡಬೇಡಿ. ನಿಮ್ಮ ರಹಸ್ಯವನ್ನು ಯಾರೊಂದಿಗೆ ಚರ್ಚಿಸಬೇಡಿ. ನಿಮ್ಮನ್ನು ಎಂದಿಗೂ ಮೀರಿಸಬೇಡಿ. ಯಾರಿಗೂ ಎಂದಿಗೂ ಅಪ್ರಾಮಾಣಿಕರಾಗಿರಬಾರದು. ಜವಾಬ್ದಾರಿಯನ್ನು ತೆಗೆದುಕೊಳ್ಳದಂತೆ ನಿಮ್ಮನ್ನು ಎಂದಿಗೂ ತಡೆಯಬೇಡಿ. ವೈಫಲ್ಯದ ಭಯ ಎಂದಿಗೂ ಬೇಡ. ಸೋಲು ಯಶಸ್ಸಿನ ಮೊದಲ ಮೆಟ್ಟಿಲು. ವಿಷಕಾರಿ ಸಂಬಂಧದಲ್ಲಿ ಎಂದಿಗೂ ಉಳಿಯಬೇಡಿ. ನಿಮ್ಮ ಪ್ರೀತಿಪಾತ್ರರನ್ನು ಎಂದಿಗೂ ಲಘುವಾಗಿ ತೆಗೆದುಕೊಳ್ಳಬೇಡಿ. ನಿಮ್ಮ ಉತ್ಸಾಹವನ್ನು ಎಂದಿಗೂ ನಿರ್ಲಕ್ಷಿಸಬೇಡಿ. ನಿಮ್ಮ ಹಣಕಾಸಿನ ಯೋಜನೆಯನ್ನು ಎಂದಿಗೂ ನಿರ್ಲಕ್ಷಿಸಬೇಡಿ. ಎಂದಿಗೂ ಸ್ವಯಂಪ್ರೇರಿತವಾಗಿ ಹಣವನ್ನು ಖರ್ಚು ಮಾಡಬೇಡಿ. ಎಂದಿಗೂ ನಕಾರಾತ್ಮಕ ಸ್ವಮಾತುಗಳನ್ನಾಡಬೇಡಿ. ನಿಮ್ಮ ಅಭಿವೃದ್ಧಿಯನ್ನು ಎಂದಿಗೂ ನಿರ್ಲಕ್ಷಿಸಬೇಡಿ. ವೈಫಲ್ಯದ ಭಯ ಎಂದಿಗೂ ಬೇಡ. ಸ್ನೇಹಿತರೆ, ಈ ಅಂಶಗಳಲ್ಲಿ ಯಾವುದೇ ಮಾಹಿತಿ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.